ನಮಸ್ಕಾರ. ನಮ್ಮ ಇಂದಿನ ವಿಷಯ ಮನುಷ್ಯರಿಗೆ ಉಂಟಾಗ್ತಕ್ಕಂಥ ನವೆ ತುರಿಕೆಗಳ ಉದ್ದೇಶ ಏನು ಅನ್ನೋದು. ಪ್ರತಿಯೊಬ್ಬ ವ್ಯಕ್ತಿಗೂ ನವೆ ಮತ್ತು ತುರಿಕೆ ಅನುಭವ ಇದ್ದೇ ಇರ್ತದೆ. ನವೆಯಾದ ಜಾಗವನ್ನು ತುರಿಸಿಕೊಂಡಾಗ ಹಿತಕರವಾದಂಥ ಅನುಭವ ದಕ್ತತೆ. ತುರಿಸಿಕೊಳ್ತಕ್ಕಂಥದ್ದು ಒಂದು ಮಿತಿಯನ್ನು ದಾಟಿದರೆ ಅದು ಹಿತ ತರೋ ಬದಲು ಗಾಯವನ್ನ ಉಂಟು ಮಾಡ್ತದೆ. ಆದ್ರಿಂದಲೇ ತುರಿಸಿಕೊಂಡು ಗಾಯ ಮಾಡಿಕೊಂಡ ಅಂತಕ್ಕಂಥ ಮಾತು ಕನ್ನಡದಲ್ಲಿದೆ. ನವೆ ಮತ್ತು ತುರಿಕೆ ಮನುಷ್ಯರಿಗೆ ಮಾತ್ರ ಸೀಮಿತ ಆಗಿಲ್ಲ. ದನಗಳು, ನಾಯಿಗಳು, ಕತ್ತೆಗಳು ಸೇರಿದಂತೆ ಹಲವು ಪ್ರಾಣಿಗಳು ಕಂಬಗಳಿಗೆ, ಗೋಡೆಗಳಿಗೆ ತಮ್ಮ ಮೈಯನ್ನು ತಿಕ್ಕಿ ತುರಿಸಿಕೊಳ್ಳೋದನ್ನ ನಾವು ಕಂಡಿರ್ತೀವಿ. ನವೆ ಅಂದ್ರೇನು, ನವೆಯಾದ ಜಾಗವನ್ನು ತುರಿಸಿಕೊಂಡಾಗ ಏಕೆ ಹಿತಕರ ಅನಿಸ್ತತೆ ಅಂತಕ್ಕಂಥದ್ದನ್ನ ತಿಳಿಯೋದಕ್ಕೆ ಎರಡು ದಶಕಗಳಿಂದ ಯತ್ನಿಸಿರ್ತಕ್ಕಂಥ ವಿಜ್ಞಾನಿಗಳು ಹಲವು ಸಂಗತಿಗಳನ್ನ ಮತ್ತು ಉತ್ತರಗಳನ್ನ ನಮಗೆ ಕೊಟ್ಟಿದ್ದಾರೆ. ಸಾವಿರದ ಆರುನೂರ ಅರವತ್ತಾರರಲ್ಲಿಯೇ ಜರ್ಮನ್ ವೈದ್ಯ ಶ್ಯಾಮ್ಯುಯಲ್ ಹೆಫರ್ನೆರ್ಫೆಲ್ ಅನ್ನತ ಕೆರೆದುಕೊಳ್ಳೋದಕ್ಕೆ ತೊಡಗು ತೊಡಗಿಸ್ತಕ್ಕಂಥ ಅಹಿತಕರವಾದಂಥ ಪ್ರಚೋದನೆಯೇ ತುರಿಕೆ ನವೆ ಅಂತ ವಿವರಣೆಯನ್ನ ನೀಡಿದ್ದ. ಒಗ್ಗದಿಕೆ ಅಂದ್ರೆ ಅಲರ್ಜಿ, ಹುಳು ಉಪ್ಪಡೆಗಳ ಕಡಿತ, ಸಸ್ಯಗಳ ಸಂಪರ್ಕ ಸೇರಿದಂತೆ ಮೈಯಲ್ಲಿ ನವೆ ಉಂಟಾಗೋದಕ್ಕೆ ಹಲವು ಕಾರಣಗಳಿದ್ದಾವೆ. ಕಜ್ಜಿ, ಸರ್ಪಸುತ್ತು ಮುಂತಾದ ರೋಗಗಳು ಕಾಣಿಸಿಕೊಂಡಾಗ ನವೆ ತೀವ್ರವಾಗಿರುತ್ತೆ. ನೋವಿನ ಗ್ರಾಹಕಗಳು ದುರ್ಬಲವಾಗಿ ಪ್ರತಿಕ್ರಿಯೆ ತೋರೋದ್ರಿಂದ ನವೆ ಉಂಟಾಗ್ತಿದೆ ಅಂತ ಇತ್ತೀಚಿನವರೆಗೆ ಭಾವಿಸಲಾಗಿತ್ತು. ನವೆ ತುರಿಕೆ ನೋವಿನ ಆರಂಭದ ತುದಿಯಾಗಿದ್ದರೆ ನರಳಿಕೆ ಅದರ ಇನ್ನೊಂದು ತುದಿ ಅಂತ ಪರಿಗಣಿಸಲಾಗಿತ್ತು. ಸಾಮಾನ್ಯ ಶಕ ಎರಡ್ ಸಾವಿರದ ಏಳರಲ್ಲಿ ವಾಷಿಂಗ್ಟನ್ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಜೌ ಫೆಂಗ್ ಫೆನ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಬೆನ್ನು ಹುರಿನಲ್ಲಿರ್ತಕ್ಕಂಥ ನಿರ್ದಿಷ್ಟ ನರಗುಚ್ಛಗಳು ತುರಿಕೆಯ ಸಂಕೇತಗಳನ್ನು ಮಾತ್ರ ಒಯ್ತವೆ ಅಂತ ಪತ್ತೆ ಹಚ್ಚಿದ. ನವೆ ಅಥವಾ ತುರಿಕೆ ನೋವಿಗಿಂತಲೂ ಸ್ಪರ್ಶೇಂದ್ರಿಯದ ಅನುಭವ ಆಗಿದೆ ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಲಿಗಳು ನವೆ ಉಂಟಾದಾಗ ಕೆರೆದುಕೊಳ್ಳುವಾಗ ಅವುಗಳ ಮೆದುಳಿನಲ್ಲಿ ಸೆರಟೋನಿನ್ ಬಿಡುಗಡೆಯಾಗೋದನ್ನ ಪತ್ತೆ ಹಚ್ಚಲಾಯಿತು. ಸೆರಟೋನಿನ್ ಹಿತಕರ ಅನುಭವ, ಆನಂದದ ಅನುಭವ ತರ್ತಕ್ಕಂಥ ರಸದೂತ ಆಗಿರೋದ್ರಿಂದ ತುರಿಸಿಕೊಂಡಾಗ ಹಾಯಿ ಅಂತ ಅನಿಸುತ್ತೆ. ಇದೇ ರಸದೂತ ತುರಿಕೆಯ ಸಂಕೇತಗಳನ್ನು ಕೂಡ ಕಳಿಸುತ್ತೆ. ಆದ್ರಿಂದ ಸೆರಟೋನಿನ್ ಮೊದಲು ತುರಿಕೆಯ ಸುದ್ದಿನ ಕಳಿಸುತ್ತೆ, ಅದಕ್ಕೆ ಪರಿಹಾರವಾಗಿ ಕೆರೆದುಕೊಳ್ಳುವಂತೆಯೂ ಕೂಡ ಅದು ಮಾಡುತ್ತೆ. ಈ ಕ್ರಿಯೆ ಚಕ್ರಗತಿಯಲ್ಲಿ ಸಾಗೋದ್ರಿಂದ ಮತ್ತೆ ಮತ್ತೆ ತುರಿಸಿಕೊಳ್ಬೇಕು ಅಂತ ಅನ್ಸುತ್ತೆ. ತುರಿಕೆ ಮೆದುಳಿನಲ್ಲಿ ಲೈಂಗಿಕ ಆನಂದ ಕೊಡ್ತಕ್ಕಂತಹ ಮಾದಕ ದ್ರವ್ಯಗಳಿಂದ ಉಂಟಾಗ್ತಕ್ಕಂಥ ವ್ಯಸನಗಳಿಗೆ ಕಾರಣವಾದಂತಹ ನರಮಂಡಲದ ಭಾಗಗಳನ್ನು ಕೂಡ ಸಕ್ರಿಯಗೊಳಿಸ್ತದೆ. ಆದ್ರಿಂದ ತುರಿಸಿಕೊಂಡಿದ್ದು ಹಿತ ಮತ್ತು ನೆಮ್ಮದಿಯನ್ನ ಕೊಡುತ್ತೆ.
ಪ್ರತಿ ಸಲವೂ ತುರಿಸಿಕೊಂಡಾಗ ಚರ್ಮದ ಹೊರಪದರ ಸ್ವಲ್ಪ ಮಟ್ಟಿಗೆ ಹಾನಿಯಾಗಿ ಇನ್ನೊಂದು ಹೊಸ ಸಂಯೋಜನೆಗೆ ತೆರೆದುಕೊಳ್ತಾ ಹಿತಕರ ಎನಿಸುತ್ತಾ ಹಳೆಯ ನೋವಿನ ಅನುಭವವನ್ನು ಮುಸುಕುಗೊಳಿಸ್ತತೆ. ಚರ್ಮದ ಮೇಲ್ಪದರ ಹಾನಿಗೆ ಒಳಗಾಗ್ತಾ ಇರತಕ್ಕಂಥ ಸೂಚನೆ ಮೆದುಳಿಗೆ ತಲುಪ್ತಾ ಇದ್ದಂತೆಯೇ ಮೆದುಳು ಆ ಜಾಗದಲ್ಲಿ ಹಿಸ್ಟಮೈನ್ ಬಿಡುಗಡೆಗೊಳಿಸೋದಕ್ಕೆ ಆದೇಶವನ್ನು ನೀಡುತ್ತದೆ. ಇದರಿಂದ ಉರಿ ಮತ್ತು ಊತುಗಳು ಕಾಣಿಸ್ಕೊಳ್ತವೆ. ಆರಂಭದಲ್ಲಿ ಇಂದ್ರಿಯ ಅನುಭವವಾಗಿರ್ತಕ್ಕಂಥ ನವೆ ಈ ಹಂತದಲ್ಲಿ ನೋವಾಗಿ ಬದಲಾಗುತ್ತೆ. ಸೊಳ್ಳೆ ಕಡಿದಾಗ ನವೆ, ಅದನ್ನು ಹಿಂಬಾಲಿಸಿಕೊಂಡು ಬರತಕ್ಕಂಥ ತುರಿಕೆ ಮತ್ತು ಅದರ ಹಿತಾನುಭವ, ಕೊನೆಯಲ್ಲಿ ಗುಳ್ಳೆಗಳನ್ನು ಗುಳ್ಳೆಗಳು ಎದ್ದು ಉರಿಯೂತಾಗ್ತಕ್ಕಂಥದ್ದು ಎಲ್ಲರ ಅನುಭವಕ್ಕೂ ಬಂದಿರುತ್ತೆ. ನವೆಯಾಗುವುದು, ಅದನ್ನು ತುರಿಸ್ಕೊಳ್ತಕ್ಕಂಥದ್ದು, ತುರಿಸ್ಕೊಂಡು ಮತ್ತೆ ನವೆಯನ್ನು ತರಿಸ್ಕೊಳ್ತಕ್ಕಂಥದ್ದು, ಇದೇನಿದು ನೋವು ಉಂಟು ಮಾಡೋದ್ರಿಂದ ಪಾರವಾಗೋದು ಸಹಜ ಜೈವಿಕ ಲಕ್ಷಣ ಆಗಿದೆ. ಅದರ ಬದಲು ನವೆ ತುರಿಕೆಗಳ ಸರಣಿ ನೋವಿನತ್ತ ಸಾಗ್ತೈತೆ ಅಂತಕ್ಕಂಥ ಒಂದು ಸೋಜಿಗ ನಮಗೆ ಉಂಟಾಗಬಹುದು. ಇದಕ್ಕೆ ಉತ್ತರ ಹುಡುಕೋದಕ್ಕೆ ವಿಜ್ಞಾನಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ತುರಿಕೆ ಜೀವ ವಿಕಾಸದ ಯಾವ ಹಂತದಲ್ಲಿ ಯಾವ ಕಾರಣಕ್ಕೆ ಮರುಕಳಿಕೆ ಚಕ್ರವಾಗಿ ಕಾಣಿಸಿಕೊಂಡಿತು ಅನ್ನೋದಕ್ಕೆ ಈವರೆಗೆ ಸ್ಪಷ್ಟ ಉತ್ತರ ಸಿಕ್ಕಿಲ್ಲವಾದರೂ ಕೂಡ ಕೆಲವು ಸಾಧ್ಯತೆಗಳನ್ನ ಗುರುತಾಗುತ್ತೆ. ಮನುಷ್ಯ ಪರೋಪಜೀವಿಗಳ ನಡುವೆ ವಿಕಸನದ ಆರಂಭಿಕ ಹಂತಗಳಿಂದಲೂ ಬದುಕ್ತಾ ಇದ್ದಾನೆ. ಪರೋಪಜೀವಿಗಳು ಸಾಮಾನ್ಯವಾಗಿ ಸೊಳ್ಳೆಯಂತಹ ಕೀಟಗಳ ಮೂಲಕ ಮನುಷ್ಯರನ್ನ ತಲುಪಿ ಅವರ ಆರೋಗ್ಯ ವ್ಯವಸ್ಥೆಯ ಮೇಲೆ ದಾಳಿ ಮಾಡ್ತವೆ. ಸೊಳ್ಳೆಯೊಂದು ಕಡಿದಾಗ ಕಡಿದ ಜಾಗದಲ್ಲಿ ನವೆ ಉಂಟಾಗಿ ತುರಿಸ್ಕೊಳ್ತಕ್ಕಂಥದ್ದು ಪರೋಪಜೀವಿಗಳನ್ನ ಹೊರಹಾಕಿ ಸ್ವಯಂ ಲಸಿಕೆ ಹಾಕೊಳ್ಳೋದಕ್ಕೆ ಸಮನಾದಂತಹ ಪರಿಣಾಮ ಆಗಿದೆ. ಇದು ನವೆ ಮತ್ತು ತುರಿಕೆಗಳನ್ನ ಅನುಭವಿಸುವ ವ್ಯಕ್ತಿಗೆ ಮಾತ್ರ ಅಲ್ಲದೆ ಅದನ್ನು ಅನುಭವಿಸದೇ ಇರತಕ್ಕಂಥವ್ರಿಗೂ ಕೂಡ ಪರೋಕ್ಷವಾಗಿ ರೋಗ ಹರಡದಂತೆ ನೆರವಾಗುತ್ತೆ. ಕೊನೆಯಲ್ಲಿ ಅಲ್ಪಕಾಲ ಇದ್ದು ಹೋಗ್ತಕ್ಕಂಥ ನವೆ ತುರಿಕೆ ಹಿತಕರ ಮತ್ತು ರಕ್ಷಣೆಯಾಗಿದ್ರೆ, ಸುದೀರ್ಘಕಾಲ ಇರತಕ್ಕಂಥ ನವೆ ತುರಿಕೆಗಳು ಮನುಷ್ಯನ ಬದುಕಿನ ಮೇಲೆ ತೀವ್ರ ಪರಿಣಾಮಗಳನ್ನ ಉಂಟು ಮಾಡಬಹುದು. ಕೊನೆಯಲ್ಲಿ ಎಡೆಬಿಡದ ನವೆ ತುರಿಕೆಗಳು ಮಾರಕ ಅಲ್ಲ ಆದರೂ ಕೂಡ ಅಸಹನೀಯ ಅಂತ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಜೀವ ವಿಕಸನದ ಹಾದಿನಲ್ಲಿ ಮನುಷ್ಯನನ್ನು ಹಿಂಬಾಲಿಸಿಕೊಂಡು ಬಂದಂತಹ ಇಂತಹ ಇತರ ವೈಜ್ಞಾನಿಕ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.